ಪುಷ್ಪಕ, ಪುಷ್ಪಕ, ಏನು ಏನ್ ನಮ್ಮ ಮನೆ ಹತ್ರ ಬಂದಿದ್ದು? ಇಲ್ಲ, ಸ್ವಲ್ಪ ಪುಷ್ಪಕನ ಹತ್ರ ಮಾತಾಡೋದಿತ್ತು, ಅದಕ್ಕೆ ಬಂದಿದ್ದೆ. ಏನದು ನಮ್ಮ ಅತ್ತೆ ಹತ್ರ ಮಾತಾಡೋಂಥದ್ದು? ಏ, ಇದೆಲ್ಲ ನಿನಗೆ ಗೊತ್ತಾಗಲ್ಲ. ನಿಮ್ಮ ಅತ್ತನ ಕರಿ, ನಿಮ್ಮ ಅತ್ತೆ ಹತ್ರ ಮಾತಾಡ್ಬೇಕು ನಾನು. ಏನೇ, ನನ್ನ ಮನೆಗೆ ಬಂದು ನನಗೆ ಜೋರ್ ಮಾಡ್ತೀಯಾ? ಯಾಕೆ? ಏನ್ ಹೇಳ್ಬೇಕು ನನ್ನ ಹತ್ರ ಹೇಳಿ ತಾಯಿ, ನಮ್ಮ ಅತ್ತೆ ಹತ್ರ ಏನು ಹೇಳೋದಿಲ್ಲ. ಅಮ್ಮ ತಾಯಿ, ನಿಮ್ಮ ಅತ್ತೆ ಹತ್ರನೇ ಮಾತಾಡ್ಬೇಕು. ನೀನು ಚಿಕ್ಕೋಳು, ಚಿಕ್ಕೋಳಾಗಿ ಇರೋದ್ ಕಲಿ. ನಿಮ್ಮ ಅತ್ತೆನ ಕರಿ, ನಿಮ್ಮ ಅತ್ತೆ ಹತ್ರ ಮಾತಾಡ್ಬೇಕು. ಏನಂತದ್ದು ನಮ್ಮ ಅತ್ತೆ ಹತ್ರ ಮಾತಾಡೋಂಥದ್ದು? ನನ್ನ ಹತ್ರ ಹೇಳಿ ಸಾಯಿ ಅಂತ ಹೇಳಿದ್ನಲ್ಲ, ನಮ್ಮ ಅತ್ತೆ ಮನೇಲಿಲ್ಲ. ಸರಿ ಬಿಡು ಹಾಗಾದ್ರೆ, ನಾನು ನಿಮ್ಮ ಅತ್ತೆ ಬಂದ್ಮೇಲೆ ಬರ್ತೀನಿ. ನಿಮ್ಮ ಅತ್ತೆ ಯಾವಾಗ ಬರ್ತಾಳೆ? ಹಾ, ನನಗೆ ಗೊತ್ತಿಲ್ಲ. ಏನಿದು, ಸುಷ್ಮಿತಾ ನಮ್ಮನೆ ಹತ್ರ ಬಂದಿದ್ದಾಳೆ. ಇಬ್ರು ಏನು ಮಾತಾಡ್ತಿದ್ದಾರೆ ಇವರಿಬ್ರು? ಹ್ಮ್ ಅಲ್ಲಿ ನಾನೇನ್ ಮಾತಾಡ್ಬಾರ್ದು ಮಾತಾಡ್ದೆ ಅಂತ ನಾನು ಇಂಥ ಪರಿ ನೀನ್ ಮುಖ ತಿರ್ಸ್ಕೊಂಡೆಲ್ಲ ಮಾತಾಡ್ತಾ ಇದೀಯಾ? ನಿಮ್ಮ ಅತ್ತನ್ ಕರಿ ಅಂದೆ, ತಪ್ಪಾ? ಇಲ್ಲ, ಹೋಗ್ತೀನಿ ಸುಮ್ನೆ. ಅದಕ್ಕೆ ಯಾಕೆ ಆ, ಗೊತ್ತಿಲ್ಲ ಅಂತ ಹಿಂಗ್ಯಾಕೆ ತಿಳ್ಕೊಂಡು ಮಾತಾಡ್ತಿದೀಯ? ಹ್ಮ್ ನಾನು ಇರೋದೇ ಹಂಗೆ. ಮಾತಾಡದಿದ್ರೆ ಮಾತಾಡ್ಬೋದು, ಇಲ್ಲ ಅಂದ್ರೆ ತೊಲಗ್ಬೋದು. ಅಲ್ವೇ, ನಾನೇನ್ ಮಾತಾಡ್ಬಾರ್ದು ಮಾತಾಡ್ದೆ ಅಂತ ನೀನ್ ತೊಲಗು ಗಿಲುಗು ಅಂತ ಮಾತಾಡ್ತಿದ್ಯಾ? ಅದು ಬೇರೆ ಮುಖ ಆ ಕಡೆ ತಿರ್ಸ್ಕೊಂಡ್ ಮಾತಾಡ್ತಿದ್ಯಾ. ಇರು, ಪುಷ್ಪಕ ಬರ್ಲಿ, ಮಾತಾಡ್ತೀನಿ ನಾನು. ನೋಡೆ, ನಮ್ಮ ಅತ್ತೆ ಮುಂದೇನಾದ್ರೂ ನಾನು ಮಾತಾಡಿರೋದನ್ನ ಬಾಯ್ ಬಿಟ್ರೆ ನೀನು ಇಲ್ಲೇ ಊತಾಕ್ಬಿಡ್ತೀನಿ, ಹುಷಾರ್. ಏನ್ರಿ ಮಾತಾಡ್ತಾ ಇದ್ದೀರಾ? ಹೋ ಅತ್ತೆ, ಬಂದ್ರ ನೀವು? ಹಾ, ಮಲಗಿದ್ ನಿದ್ದೆ ಆಯ್ತಾ ನಿಮ್ದು? ಅಲ್ಲೇ ಸುಷ್ಮಿತಾ, ಇವಾಗ ನಿಮ್ಮತ್ತೆ ಮನೇಲಿಲ್ಲ ಅಂದೆ? ನಾ ಇಲ್ಲ ಹಂಗಂದೆ? ನಾನೇನು ಹೇಳಿಲ್ಲ ನಿಮ್ಗೆ. ನೋಡಿ, ಸುಮ್ಮನೆ ನನ್ನ ಮಧ್ಯೆ ಮತ್ತೆ ಮತ್ತೆ ತಂದಿಡಕ್ ನೋಡಬೇಡಿ ನೀವು. ಹೊರಗ್ಲವ್ರು ಹೊರಗ್ಲವ್ರೆ ಯಾವತ್ತಿದ್ರು, ಒಳಗ್ಲವ್ರು ಒಳಗ್ಲವ್ರೆ ಯಾವತ್ತಿದ್ರು. ನಮ್ಮತ್ತೆ ಮೇಲ್ಗಡೆ ಮಲ್ಕೊಂಡಿದ್ದಾರೆ ಅಂದೆ ನಾನು. ನಿಮ್ ಕಿವಿಗೆ ಏನಾಗಿತ್ತು ಕೇಳಿಸ್ಕೊಳಕ್ಕೆ? ಇಲ್ಲ ಇಲ್ಲ ಪುಷ್ಪಕ, ಇವಳು ಸುಳ್ಳು ಹೇಳ್ತಿದ್ದಾಳೆ ಇವಳು. ನಿನಗೆ ಗೊತ್ತಿಲ್ಲ ಇವಳ ಬಗ್ಗೆ. ನನ್ನ ಹತ್ರ ಇಷ್ಟೊತ್ತರ್ಗು ನಮ್ಮತ್ತೆ ಮನೇಲಿಲ್ಲ, ಏನಿಂದು ಅಂತ ಇಷ್ಟೊತ್ತರ್ಗು ನನಗೆ ಜೋರ್ ಮಾಡಿದಾಳೆ. ಇವಾಗ ನೀವು ಬಂದ ತಕ್ಷಣ ಚೇಂಜ್ ಆಗ್ತಿದ್ದಾಳೆ. ಪುಷ್ಪಕ, ಇವಳ ಮಾತು ನಂಬೇಡಿ ನೀವು. ನೋಡಿ, ನೀವು ನಮ್ಮ ನಮ್ಮ ಮಧ್ಯೆ ತಂದಿಡಕ್ ನೋಡ್ಬೇಡಿ ನೀವು. ನಮ್ಮ ಮನೆಗೆ ಬಂದ್ರ, ನಮ್ಮ ಅತ್ತನ್ ಕೇಳಿದ್ರ, ನಮ್ಮ ಅತ್ತನ ಮಾತಾಡ್ಸ್ಕೊಂಡ್ರ ಹೋಗ್ತಾ ಇರಿ. ಅದನ್ ಬಿಟ್ಬಿಟ್ಟು ಇಲ್ಲಿ ಸಲದೆಲ್ಲ ಅತ್ತೆ ಸೊಸೆ ಮಧ್ಯೆ ತಂದಿಡ್ಬೇಡಿ. ಅತ್ತೆ ನೋಡಿ ಅತ್ತೆ, ಇವಳು ಹೆಂಗ್ ಮಾತಾಡ್ತಿದ್ದಾಳೆ, ನೀವು ಸುಮ್ಮನೆ ನಿಂತಿದ್ದೀರಲ್ಲ. ನಿಮ್ಮಿಬ್ರದ್ದು ಮಾತು ಮುಗಿಲಿ ಅಂತ ನಿಂತ್ಕೊಂಡಿದ್ದೀನಿ ಸುಮ್ಮನೆ. ಯಾಕಂದ್ರೆ ನೀವೇ ಇಬ್ರು ಮಾತಾಡ್ತಿದ್ದೀರಲ್ಲ ಅವಾಗಿಂದ. ನನ್ನನ್ನು ಮಾತಾಡಕ್ ಬಿಟ್ರೆ ನಾನು ಮಾತಾಡ್ತೀನಿ. ಮಾತಾಡಿ ಅತ್ತೆ ನೀವು. ನೀವು ಮಾತಾಡಿಲ್ಲ ಅಂದ್ರೆ ಹೀಗೆ ಹೀಗೆ ನಾನು ನುಂಗ್ಕೊಂಡ್ಬಿಡ್ತಾರೆ ಇವರೆಲ್ಲ. ಇಲ್ಲ ಇಲ್ಲ ಪುಷ್ಪಕ, ನಾನು ನಿಮ್ಮನ್ನೇ ಕೇಳ್ಕೊಂಡು ಬಂದಿದ್ದೆ. ಇವಳು ಬಂದು ಏನೇನೋ ಮಾತಾಡಿ ಎಲ್ಲ ಅದ್ಗಡಿಸ್ತಾ ಇದ್ದಾಳೆ. ನಿಮ್ ಸೊಸೆ ಸರಿ ಇಲ್ಲ ಪುಷ್ಪಕ, ನಾನು ಹೇಳ್ತಿದ್ದೀನಿ ಕೇಳಿ. ಮುಚ್ಚೆ ಬಾಯ್ನ. ಹೊರಗಳಾಗಿ ಎಷ್ಟೇ ಮಾತಾಡ್ತಿದ್ದೀಯ ನೀ ನನಗೆ?
ಯಾಕತ್ತೆ ನನ್ಗೆ ಹೊಡೆದ್ರಿ? ಬಾಯಿ ಮುಚ್ಕೊಂಡು ಇಲ್ಲಿಂದ ಒಳಗೆ ಹೋದ್ರೆ ಸರಿ, ಇಲ್ಲ ಅಂದ್ರೆ ಚಜ್ಜಿ ಚಿತ್ರಾನ್ನ ಮಾಡ್ಬಿಡ್ತೀನಿ ನೀನು ಇವಾಗಷ್ಟೇ. ಎಷ್ಟೇ ಮಾತಾಡ್ತೀಯ ನನ್ನ ಎದುರುಗಡೆ ನಿಂತ್ಕೊಂಡು? ಒಳಗೋಗೆ. ಸುಷ್ಮಿತಾ, ಕ್ಷಮಿಸು ನನ್ನನ್ನು. ನನ್ನ ಸೊಸೆಯನ್ನು ಅಡ್ಬಿಟ್ಟು ಇಷ್ಟು ಮುಂದುವರೆದಿದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ಇಷ್ಟೊಂದು ಮಾತಾಡ್ತಾಳೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಕ್ಷಮಿಸು ನನ್ನನ್ನು. ಹೋಗ್ಲಿ ಬಿಡು ಪುಷ್ಪಕ್ಕ, ನಿನ್ ಮುಖ ನೋಡಿನೇ ನಿನ್ ಸೊಸೆ ಇವತ್ತು ಉಳ್ಕೊಂಡ್ಲು. ಇಲ್ಲ ಅಂದ್ರೆ ನನ್ನ ಗಂಡ ಬಂದು ನಿಮ್ಮ ಮನೆ ಹತ್ರ ಜಗಳ ಮಾಡ್ತಿದ್ದ. ಆದ್ರೂ ನನ್ನ ಕ್ಷಮಿಸು. ನಮ್ಮಿಬ್ಬರ ಸ್ನೇಹ ಹೀಗೇ ಇರಲಿ ಯಾವಾಗಲೂ. ನಾನು ಬರ್ತೀನಿ ಆಮೇಲೆ ನಿಮ್ಮ ಮನೆ ಕಡೆ, ನೀನು ಹೋಗಿರು. ಸರಿ ಪುಷ್ಪಕ, ಅಷ್ಟ್ಯಾಕ ಫೀಲ್ ಆಗಕತ್ತೀರಿ? ತಲೆ ಕೆಡ್ಸ್ಕೋಬೇಡಿ. ಆಮೇಲೆ ಬನ್ನಿ ಮನೆ ಕಡೆ, ಮಾತಾಡೋಣ. ಸರಿ, ನೀವು ಹೋಗಿರು. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಬೇಗ ಬೇಗ.